ಒಮ್ಮೆ ಒಂದು ಕಿರಿಯ ಹುಡುಗನು ಅರಣ್ಯದಲ್ಲಿ ನಡೆಯುತ್ತಿದ್ದ. ನಡೆಯುತ್ತಾ ನಡೆಯುತ್ತಾ ಅವನು ಒಂದು ಮಠದ ಬಳಿ ತಲುಪಿದ. ಅಲ್ಲಿ ಒಬ್ಬ ವೃದ್ಧ ಸಂತ ಧ್ಯಾನದಲ್ಲಿದ್ದರು. ಹುಡುಗನು ಕೇಳಿದ, ಗುರುಗಳೇ, ಆಧ್ಯಾತ್ಮ ಎಂದರೆ ಏನು? ಸಂತನು ನಗುತ್ತಾ ಅವನ ಕೈಗೆ ಒಂದು ಗಾಜಿನ ಪಾತ್ರೆ ಕೊಟ್ಟು ಹೇಳಿದರು, ಈ ಪಾತ್ರೆಯನ್ನು ಹಳ್ಳಿಗೆ ತೆಗೆದುಕೊಂಡು ಹೋಗು. ಅದರಲ್ಲಿ ನೀರನ್ನು ತುಂಬಿಕೊಂಡು ಏಕೊಂದು ಹನಿ ಕೂಡ ಕಳೆದುಕೊಳ್ಳದೆ ಹಿಂದಿರುಗು. ಹುಡುಗನು ನೀರನ್ನು ತುಂಬಿಕೊಂಡು ಜಾಗೃತೆಯಿಂದ ನಡೆಯಲಾರಂಭಿಸಿದ. ಸಂಪೂರ್ಣ ದಾರಿ ಅವನು ಒಂದೇ ವಿಷಯಕ್ಕೆ ಗಮನವೊತ್ತಿದ್ದ, ಪಾತ್ರೆಯಿಂದ ನೀರು ಸೋರಬಾರದು ಎಂದು. ಮಠಕ್ಕೆ ಹಿಂತಿರುಗುವಾಗ ಸಂತನು ಕೇಳಿದರು, ಮಗ, ದಾರಿಯಲ್ಲಿ ಹಕ್ಕಿಗಳ ಗಾನ ಕೇಳಿದೆಯಾ? ಇಲ್ಲ ಗುರೂಜಿ. ಮರಗಳ ಸಿರಳೆಗಾಳಿ? ಇಲ್ಲ. ಸಂತನು ನಗುತ್ತಾ ಹೇಳಿದರು, ಇದೇ ಆಧ್ಯಾತ್ಮ. ಜೀವನದ ಪಾತ್ರೆಯಲ್ಲಿ ಜವಾಬ್ದಾರಿಗಳನ್ನು ಹಿಡಿದುಕೊಂಡೇ ನಿಮ್ಮ ಸುತ್ತಲಿರುವ ಸೌಂದರ್ಯ, ಶಾಂತಿ ಮತ್ತು ಪ್ರಪಂಚದ ನಾದಗಳನ್ನು ಮರೆತೇಬಾರದು. ಮನಸ್ಸು ಜಾಗೃತವಾಗಿರಬೇಕು, ಆದರೆ ಹೃದಯ ಒಣಗಬಾರದು. ಹುಡುಗನು ಮೌನವಾಗಿ ತಲೆಯಾಡಿಸಿ ಜೀವನದ ಮೊದಲ ಆಧ್ಯಾತ್ಮಿಕ ಪಾಠವನ್ನು ಅರ್ಥಮಾಡಿಕೊಂಡ.